ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. Sexy voice, sexy eyes. ಪುರುಷರಲ್ಲಿ ಇನ್ನೇನೆಲ್ಲ ಮಹಿಳೆಯರಿಗೆ ಸೆಕ್ಸಿ ಅನಿಸುತ್ತೆ ಗೊತ್ತಾ? ಓರ್ವ ಯುವತಿಗೆ ಒಬ್ಬ ಪುರುಷ ಇಷ್ಟವಾಗಬೇಕಾದರೆ ಹಲವಾರು ಕಾರಣಗಳಿರುತ್ತವೆ. ಅದರಲ್ಲೂ ಮಹಿಳೆಯರಿಗೆ ಪುರುಷರಲ್ಲಿನ ಕೆಲವು ಗುಣಗಳು ಬಹಳ ಇಷ್ಟವಾಗುತ್ತವಂತೆ. ಪುರುಷರು ಇನ್ನಷ್ಟು ಸೆಕ್ಸಿ ಅನಿಸುತ್ತಾರಂತೆ. ಹಾಗಾದರೆ ಅವು ಯಾವ್ಯಾವು ಅನ್ನೋದನ್ನು ನೋಡೋಣ. ಮಹಿಳೆಯರ ಇಷ್ಟವನ್ನು ತಿಳಿಯುವುದು ಬಹಳ ಕಷ್ಟ ಅನ್ನೋದನ್ನು ನೀವು ಒಪ್ತೀರಾ? ಯಾಕೆಂದರೆ ಅವರ ಮನಸ್ಸು ಒಮ್ಮೆ ಒಂದನ್ನು ಇಷ್ಟಪಟ್ಟರೆ ಮತ್ತೊಮ್ಮೆ ಇನ್ನೇನೋ ಇಷ್ಟಪಡುತ್ತದೆ. ಕೆಲವು ಮಹಿಳೆಯರು ಯಾವಾಗಲೂ ಡ್ರೆಸ್ಸಿಂಗ್ ಸೆನ್ಸ್ ಮಾತ್ರವಲ್ಲದ ಅವರ ಸೆನ್ಸ್ ಆಫ್ ಹ್ಯೂಮರ್ ಕೂಡ ಸೂಪರ್ ಆಗಿರುವ ಹುಡುಗರನ್ನೇ ತಮ್ಮ ಬಾಳ ಸಂಗಾತಿಯಾಗಲು ಬಯಸುತ್ತಾರೆ ಅಥವಾ ಇಷ್ಟಪಡುತ್ತಾರೆ. ಪ್ರತಿ ಹುಡುಗಿಯರಲ್ಲೂ ಅವರ ಕನಸಿನ ರಾಜಕುಮಾರ ಹಾಗಿರಬೇಕು, ಹೀಗಿರಬೇಕು ಎನ್ನುವ ದೊಡ್ಡ ಪಟ್ಟಿಯೇ ಇರುತ್ತದೆ. ಅದರಲ್ಲೂ ಪುರುಷರ ಕೆಲವೊಂದು ಸಂಗತಿಗಳು ಹುಡುಗಿಯರಿಗೆ ಬಹಳ ಇಷ್ಟವಾಗುತ್ತದೆ. ಹಾಗೆಯೇ ಅಂತಹ ಪುರುಷರ ಕಡೆ ಬಹಳ ಬೇಗ ಆಕರ್ಷಿತರಾಗುತ್ತಾರೆ. ಮಹಿಳೆಯರಿಗೆ ಸೆಕ್ಸಿ ಅನಿಸುತ್ತಂತೆ. ಪುರುಷರಲ್ಲಿನ ಕೆಲವು ಸಂಗತಿಗಳ ಬಗ್ಗೆ ನಾವಿಲ್ಲಿ ತಿಳಿಯೋಣ. ಮತ್ತು ಭರಿಸುವಂತಹ ವಾಯ್ಸ್. ನೀವು ಗಮನಿಸಿರಬಹುದು, ಕೆಲವೊಂದು ಪುರುಷರ ವಾಯ್ಸ್ ಕೇಳಲು ಬಹಳ ಸುಂದರವಾಗಿರುತ್ತದೆ. ಒಂಥರ ಮತ್ತು ಭರಿಸುವಂತಿರುತ್ತದೆ. ಗಡಸುತನವಿದ್ದರೂ ಅವರ ಮಾತಿನಲ್ಲಿ ಒಂದು ರೀತಿಯ ಸೆಳೆತ ಇರುತ್ತದೆ. ಕೆಲವೊಮ್ಮೆ ಸೆಕ್ಸಿ ವಾಯ್ಸ್ ಅಂತ ಹೇಳುವುದನ್ನು ನೀವು ಕೇಳಿರಬಹುದು. ಇಂತಹ ವಾಯ್ಸನ್ನು ಬಹಳಷ್ಟು ಹುಡುಗಿಯರು ಇಷ್ಟಪಡುತ್ತಾರೆ. ತಮ್ಮ ಪಾರ್ಟ್ನರ್ನಲ್ಲೂ ಅದೇ ಗುಣವನ್ನು ಹುಡುಕುತ್ತಾರೆ. ಮದಕ ನೋಟ. ಕೆಲವರ ಕಣ್ಣು ಎಷ್ಟೊಂದು ಆಕರ್ಷಕವಾಗಿರುತ್ತದೆ ಎಂದರೆ ಅದು ಯಾರನ್ನು ಬೇಕಾದರೂ ತನ್ನತ್ತ ಸೆಳೆಯುವಂತಿರುತ್ತದೆ. ಕಣ್ಣಿನ ನೋಟಕ್ಕೇನೆ ಹುಡುಗಿಯರು ಫಿದಾ ಆಗುತ್ತಾರೆ. ಆ ಕಣ್ಣಿನಲ್ಲಿ ಏನೋ ಒಂದು ಮಾಯೆ ಇದೆ ಎಂದೆನಿಸಲು ಶುರುವಾಗುತ್ತದೆ. ಅಂತಹ ಪುರುಷರು ಮಾತನಾಡುತ್ತಿರುವಾಗ ಬರೀ ಅವರ ಕಣ್ಣನ್ನೇ ನೋಡುತ್ತಾ ಇರಬೇಕು ಎಂದೆನಿಸುತ್ತದೆ. ಮುಖದಲ್ಲಿ ನಗು. ಕೆಲವು ಪುರುಷರ ನಗುವಾಗ ಬಹಳ ಸುಂದರವಾಗಿ ಕಾಣುತ್ತಾರೆ. ಆ ನಗುವೇ ಅವರ ಪ್ಲಸ್ ಪಾಯಿಂಟ್ ಆಗಿರುತ್ತದೆ. ಇದು ಮಹಿಳೆಯರ ಆಕರ್ಷಣೆಯನ್ನು ಹೆಚ್ಚಿಸಬಹುದು. ಕೆಲವರು ಮನಸ್ಸು ಬಿಚ್ಚಿ ನಕ್ಕರೆ ಇನ್ನು ಕೆಲವರು ಮುಗುಳು ನಗುತ್ತಾರೆ. ಈ ಮುಖದಲ್ಲಿನ ಕಿರುನಗೆ ಹೆಚ್ಚಿನ ಮಹಿಳೆಯರು ಇಷ್ಟಪಡುತ್ತಾರೆ. ನಗುವ ಸಕಾರಾತ್ಮಕ ಭಾವನೆಗಳನ್ನು ಹೆಚ್ಚಿಸುತ್ತದೆ. ಆತ್ಮವಿಶ್ವಾಸದಿಂದ ಕೂಡಿದ ಪುರುಷರು. ಯಾವ ಪುರುಷರಿಗೆ ತಮ್ಮ ಮೇಲೆ ಆತ್ಮವಿಶ್ವಾಸವಿದೆಯೋ, ಯಾವುದೇ ಕೆಲಸವನ್ನು ಸಂಪೂರ್ಣ ಆತ್ಮವಿಶ್ವಾಸದಿಂದ ಮಾಡುತ್ತಾರೋ ಅಂತಹ ಪುರುಷರನ್ನು ಮಹಿಳೆಯರು ಇಷ್ಟಪಡುತ್ತಾರೆ. ಅಂತಹ ವ್ಯಕ್ತಿಗಳ ಎಲ್ಲೇ ಹೋದರೂ ಇತರರ ಗಮನವನ್ನು ತಡೆಗೆ ಸೆಳೆಯಲು ಯಶಸ್ವಿಯಾಗುತ್ತಾರೆ.
ಅವರಿಂದ ಬರುವ ಪರಿಮಳ. ಕೆಲವೊಂದು ಪುರುಷರ ತಮ್ಮ ದೇಹದ ಬಗ್ಗೆ, ಲುಕ್ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸುತ್ತಾರೆ. ಅಂಥವರು ಪರ್ಫ್ಯೂಮ್ ಹಾಕಿದೆ ಅಥವಾ ಬಾಡಿ ಸ್ಪ್ರೇ ಹಾಕದೆ ಮನೆಯಿಂದ ಹೊರಗೆ ಹೋಗಲ್ಲ. ಅಂತಹ ಪುರುಷರ ನಿಮ್ಮ ಬಳಿ ಬಂದಾಗ ಬಾಡಿ ಸ್ಪ್ರೇ ಪರಿಮಳ ನಿಮ್ಮನ್ನು ಸೆಳೆಯಲು ಆರಂಭಿಸುತ್ತದೆ. ಅಂಥವರನ್ನ ಬಳಿ ಕುಳಿತುಕೊಳ್ಳಲು, ಮಾತನಾಡಲು ಮನಸ್ಸು ಬಯಸುತ್ತಿರುತ್ತದೆ. ಹಾಗಾಗಿ ಗುಡ್ ಲುಕಿಂಗ್ ಜೊತೆ ಗುಡ್ ಗ್ರೂಮಿಂಗ್ ಕೂಡ ಮುಖ್ಯವಾಗುತ್ತದೆ. ಸ್ವಲ್ಪ ಕ್ಲೀನಾಗಿ ಇದ್ದರೆ ಎಲ್ಲರಿಗೂ ಇಷ್ಟವಾಗುತ್ತದೆ. ಅರ್ಥ ಆಯ್ತಾ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.